ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿ ಇಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಇಂಧನ ಖಾತೆ ಸಚಿವ ಕೃಷನ್ ಪಾಲ್ ಗುರ್ಜರ್ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರದ ಜನೋಪಯೋಗಿ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ಡ್ರೋನ್ ಮೂಲಕ ಪ್ರಾತ್ಯಕ್ಷಿಕೆ, ಕೀಟನಾಶಕ ಸಿಂಪಡಣೆ ಕುರಿತು ಕೃಷಿಕರಿಗೆ ಮಾಹಿತಿ ನೀಡಲಾಯಿತು. ಸ್ವಾವಲಂಬಿ ರಾಷ್ಟ್ರ ನಿರ್ಮಾಣ ಮಾಡುವುದಾಗಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನೂತನ ಅರ್ಜಿ ಸಲ್ಲಿಸಿದ ಅರ್ಹ ಫಲಾನುಭವಿಗಳಿಗೆ ಅಗತ್ಯ ಉಪಕರಣ ವಿತರಿಸಲಾಯಿತು.
हमारी योजनाओं के अधिकारी भी
ಬಳಿಕ ಕೃಷನ್ ಪಾಲ್ ಗುರ್ಜರ್, ಪ್ರತಿಯೊಬ್ಬ ಜನಸಾಮಾನ್ಯರ ನೋವು ಸಮಸ್ಯೆಗಳಿಗೆ ಸ್ಪಂದಿಸಲು ಹಾಗೂ ಅವುಗಳನ್ನು ನಿವಾರಿಸಲು ಪ್ರಧಾನಿ narendra modi ಅವರು ಮುಂದಾಗಿದ್ದು, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿದೆ ಎಂದರು.
हैं कि समाज के अंतिम लाइन में बैठा हुआ व्यक्ति मजबूत हो, सशक्त हो, समाज की मुख्य धारा में आए, जिससे 2047 में जब भारत आजादी का 100वां साल मनाएगा।
ದೂರದರ್ಶನದೊಂದಿಗೆ ಫಲಾನುಭವಿಗಳಾದ ಕೃಷ್ಣೇಗೌಡ, ಯೋಜನೆಗಳ ಬಗ್ಗೆ ಅಧಿಕಾರಿಗಳು ಅರಿವು ಮೂಡಿಸುತ್ತಿದ್ದು, ಇದರಿಂದ ಸದುಪಯೋಗವಾಗಿದೆ ಎಂದರು.
ಈ ಸಾತನಹಳ್ಳಿ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಕೇಂದ್ರ ಸರ್ಕಾರದಿಂದ ಶುಗರ್, BP, sugar ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ, ನೀಟಾಗಿ ಮಾಡ್ತಾ ಇದ್ದಾರೆ. narendra modi ಅವರಿಗೆ ಧನ್ಯವಾದಗಳು.
ಫಲಾನುಭವಿ ಗಿಡ್ಡವ್ವ, ಕೇಂದ್ರ ಸರ್ಕಾರದ ಯೋಜನೆಯಡಿ ಸಾಕಷ್ಟು ಮಂದಿ ಅನುಕೂಲ ಪಡೆದುಕೊಂಡಿದ್ದಾರೆ ಎಂದರು.
ಸಾತನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಕೆನರಾ ಬ್ಯಾಂಕಿನ ಶುಗರ್ BP check ಮಾಡೋಕ್ಕೆ ಮೋದಿ ಕಡೆಯಿಂದ ಹೊಂದಿದ್ದ.